ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇದು ಆ್ಯಕ್ಚುಲಾಗಿ ಹೊಸ ಮನೆ ಅಲ್ಲ, ಅಂದರೆ ಗೃಹ ಪ್ರವೇಶ ಅಲ್ಲ. ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಒಂದೆರಡು ವರ್ಷ ಆಗಿರ್ಬೋದು ಅನ್ಕೋತೀನಿ ಇವ್ರ ಮನೆಗೆ ಹೋಗಿ. ನಮ್ಮನೆ ಮಾಡಿದ ಮೇಲೇ ಮನೆ ಮಾಡಿದ್ದು. ಯಾಕಂದರೆ ನಮ್ಮ ಮನೆಗೆ ಬಂದು ಕಲ್ಲುಗಳನ್ನ ನೋಡ್ಕೊಂಡು ಹೋಗಿದ್ದು ನೆನಪಿದೆ ನನಗೆ. ಇವ್ರ ಮನೆ ಮಾಡುವಾಗ ನಮ್ಮ ಮನೆಗೂ ಬಂದು ನೋಡ್ಕೊಂಡು ಹೋಗಿದ್ರು. ಯಾರೇ ಆದರೂ ಅಷ್ಟೇ, ಹೊಸದಾಗಿ ಮನೆ ಮಾಡುವಾಗ ಯಾರ್ದಾದ್ರೂ ಮನೆನ ಹೋಗಿ ನೋಡ್ಕೊಂಡು ಬರ್ತೀವಲ್ವ, ಹಾಗೆ. ಬಟ್ ನನಗೆ ನನ್ನ ಮನೆಗಿಂತ ಇವ್ರ ಮನೆ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅಂದರೆ ನಮ್ಮ ಮನೆಯೂ ಇಷ್ಟ, ಇಷ್ಟ ಇಲ್ಲ ಅಂತಲ್ಲ, ಬಟ್ ಇವ್ರ ಮನೆ ತುಂಬ ಚೆನ್ನಾಗಿದೆ. ಬನ್ನಿ ಇವತ್ತು ತೋರಿಸ್ತೀನಿ. ನಾನು ನಿಮ್ಗೆ ಯಾವಾಗಲೂ ಹೇಳ್ತಿದ್ದೆ ಅವಳಿ ಮನೆ ಅವಳಿ ಮನೆ ಅಂತ. ಸೊ ಇದು ಅವಳಿ ಮನೆ ಅಂದರೆ ಇವ್ರಿಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಸೊ ಇಬ್ರಿಗೂ ಸೇರಿಸಿ ಇವರು ಮನೆಯನ್ನು ಒಂದೇ ಕಡೆ ಮಾಡಿದ್ದಾರೆ. ಮಧ್ಯ ಒಂದು ಗೋಡೆ ಹಾಕಿದ್ದಾರೆ. ಬನ್ನಿ ಅದು ಹೇಗಿದೆ ಅಂತ ನಾನು ಇವತ್ತು ನಿಮಗೆ ತೋರಿಸ್ತೀನಿ.
ಯಥಾಸ್ಥಾನಂ ಕ್ಷೇಮಾಯ ಪುನರಾಗಮನಾಯ ಚ. ಕಾಯಿ ಒಂದು ಸ್ವಲ್ಪ ಬಲಗಡೆ ಅಲ್ಲಾಡಿಸ್ಬಿಡಿ. ನೀವು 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 ಬಿಡಿ, ಏನಿಲ್ಲ. ಕಳಸಿ ಕಾಯಿ ಎತ್ತಿ ಹಂಗೆ ಮಾಡ್ಬಿಡಿ. ಎತ್ತಿ ಹಂಗೆ ಅದ್ರ ಮೇಲೆ ಮಾಡ್ಬಿಡಿ. ಹಾಂ, ಬಿಡಿ.
ನಾನು ಪೂಜೆದೆಲ್ಲ ಏನು ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ.
ಒಳಗೆ ಏನ್ ಜಾಸ್ತಿ ಮಾಡಿಲ್ಲ, ಬಜ್ಜಿ ಮಾಡ್ತಾವ್ರೆ ನೋಡಪ್ಪ. ಪೇಷಂಟ್ ನೀವು ಹಪ್ಳ ಹಾಕ್ತಾ ಇದ್ದೀರಾ? ಹಾ, ಬಜ್ಜಿ ದೊಡ್ಡ ದೊಡ್ಡದಾಗಿದೆ.
ಬಜ್ಜಿ ಹೊಟ್ಟೆ ತುಂಬ್ಕತ್ತೆ.
ಹಾ.
ಬಜ್ಜಿ ಮಾತ್ರ ಸೂಪರ್ ಆಗೈತೆ ಕಣ್ರೋ.
ನೋಡಿದ್ರೆ ಗೊತ್ತೈತೈತೆ ಪ್ರೇಮಕ್ಕ, ಗರ್ಗರಿ ಆಗೈತೆ ಅಂತ.
ನೋಡ್ರವ ಮಾಡೋದು. ಅನ್ನ ಸಾಕೈತೆ ಸ್ವಲ್ಪ, ಇನ್ನ ಸ್ವಲ್ಪ ಮಾಡೋದ?
ಸಾಕು ಬಾ ಅಂತ. ಖಾಲಿ ಇದ್ರೆ ಕುಕ್ಕರಲ್ಲಿ ಎರಡು ಕುಕ್ಕರಲ್ಲಿ ಹಾಕಿದ್ರೆ.
ರೇಖಕ್ಕ ಅಚ್ಚುಕಟ್ಟಾಗಿ ಚಪ್ಪಲ್ಗೆ ಮಿಡ್ಕ ಕೂತ್ಕೊಬಿಟ್ಟವ್ರೆ. ಮಳೆ ಕೇಳಿಲ್ವ ಅವ್ರು? ಮಳೆ ಬೇಕಲ್ಲ.
ಕೇಳಿದ್ರು, ಯಾರು ಕೊಡ್ಲಿಲ್ಲ, ಸುಮ್ಮನೆ.
ಬಜ್ಜಿ ಟೇಸ್ಟ್ ನೋಡ್ತಾ ಇದೀವಿ ಅಂತ.
ಅಯ್ಯೋ.
ರೇಖಕ್ಕ.
ರೇಖಕ್ಕ, ಪ್ರೇಮಕ್ಕ ಎಲ್ಲರೂ ಸೇರಿಕೊಂಡು ಅಡುಗೆ ಮಾಡಿದ್ದಾರೆ. ಎಲ್ಲರ ಹೆಸರು ಹೇಳಲಿಲ್ಲ ಅಂತ ಅನ್ಕೋಬೇಡಿ, ಜಸ್ಟ್ ಒಂದು ಇಬ್ಬರ ಹೆಸರು ಹೇಳಿದೆ. ಇದು ನಮ್ಮ ತಾತನ ಮನೆ. ನಿಮಗೆ ತಾತನ ಮನೆಗೆ ಬಂದಾಗ ಇಲ್ಲಿ ಅವಳಿ ಮನೆ ಇದೆ ತೋರಿಸ್ತೀನಿ ಅಂತ ಆವಾಗಲೂ ಸಹ ತೋರಿಸಿದ್ದೆ. ಇವಾಗ ಮನೆ ತೋರಿಸ್ಕೊಂಡು ಬರ್ತೀನಿ ಬನ್ನಿ. ಒಂದೇ ಕಡೆ ಇಬ್ಬರು ಮಕ್ಕಳಿಗೂ ಸಹ ಮನೆ ಮಾಡಿದ್ದಾರೆ ಇವರು. ತುಂಬ ಚೆನ್ನಾಗಿದೆ. ಅದಕ್ಕೆ ಹೇಳ್ತಿರ್ತಾರೆ ಮಕ್ಕಳು ಯಾವಾಗಲೂ ಬುದ್ಧಿವಂತರಾಗಬೇಕಂತ. ಇವ್ರ ಮಕ್ಕಳು ಇಬ್ಬರು ನಾನು ಆವಾಗ ಟ್ಯೂಷನ್ ಮಾಡುವಾಗ, ಅಂದರೆ ನಾನು ಟ್ಯೂಷನ್ ಅವಾಗಿಂದ ಮಾಡ್ತಾಯಿದ್ದೀನಿ. ಸೊ ಇವ್ರ ಮಕ್ಕಳು ಕೂಡ ನನ್ನ ಹತ್ರ ಟ್ಯೂಷನ್ಗೆ ಬರ್ತಿದ್ರು ಅವ್ರು ಚಿಕ್ಕವರಾಗಿರುವಾಗ. ಇವಾಗೆಲ್ಲ ಚೆನ್ನಾಗಿ ಓದಿ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾರೆ. ಆ ಮಕ್ಕಳೇ ಸಂಪಾದನೆ ಮಾಡಿ ಮನೆಯೆಲ್ಲ ಮಾಡಿದ್ದಾರೆ ಅಂತ ಹೇಳ್ತಿರ್ತಾರೆ.
ಜೊತೆಗೆ ಅಪ್ಪ ಅಮ್ಮನೂ ಕಷ್ಟಪಟ್ಟು ಸಂಪಾದನೆ ಮಾಡಿದಾರೆ, ಇಲ್ಲ ಅಂತ ಹೇಳ್ತಿಲ್ಲ ನಾನು. ಅಂದರೆ ಮಕ್ಕಳು ಬುದ್ಧಿವಂತರಾಗಿದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಮನೆಯಲ್ಲಿ ಮಕ್ಕಳು, ಅದರಲ್ಲೂ ಗಂಡು ಮಕ್ಕಳು ಬುದ್ಧಿವಂತರಾಗ್ಬಿಟ್ರಂತೂ ಆ ಮನೆ ಏಳಿಗೆ ಹೊಂದುತ್ತೆ. ಅದರಿಂದ ಮಕ್ಕಳು ಚಿಕ್ಕಂದಿಂದ ಯಾವುದೇ ಚಟಗಳಿಗೆ ಬಲಿಯಾಗದಂತೆ ಬುದ್ಧಿವಂತ ಮಕ್ಕಳಾಗಬೇಕು. ಆಗ ಮಾತ್ರ ಮನೆಯವರೆಲ್ಲ ಅಭಿವೃದ್ಧಿ ಹೊಂದೋದಕ್ಕೆ ಸಾಧ್ಯ ಮತ್ತು ನೆಮ್ಮದಿಯಾಗಿರೋದಕ್ಕೆ ಸಾಧ್ಯ. ಮತ್ತು ನಾವು ಕೊಟ್ಟ ಹೆಣ್ಮಕ್ಳು ಅಥವಾ ನಾವು ಹೊರಗಡೆ ತಂದ ಹೆಣ್ಮಕ್ಳು ಸಹ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಸಾಧ್ಯ.
ನೀವು ಹೋದ್ಮೇಲೆ
ಎರಡು ಮನೆಯೂ ಕೂಡ ಸೇಮ್ ಟು ಸೇಮ್ ಒಂದೇ ಥರ ಮಾಡಿದ್ದಾರೆ. ಇದು ಇನ್ನೊಂದು ಮನೆ ಬಾಗಿಲು, ಇಲ್ಲೂ ಗೇಟ್ ಸೇಮ್ ಇದೆ.
ಇನ್ನೊಂದ್ ಕಾಲ್ ಗಂಟೆ.
ಇಲ್ಲಿ ಗಿಡ ಎಲ್ಲ ಹಾಕ್ಕೊಂಡಿದ್ದಾರೆ. ನಾನು ಇಲ್ಲೆಲ್ಲ ಪಾಪ ಅಡುಗೆ ಬಡಿಸ್ತಾಯಿದ್ರು, ಅದರಿಂದ ನಾನು ಮುಂದೆ ಹೋಗಲಿಲ್ಲ. ಮತ್ತೆ ಈ ಕಡೆನೇ ತೋರಿಸ್ತೀನಿ ಬನ್ನಿ.
ಹೇಳಿ ಬಾವ, ಮತ್ತೆ ಏನಾದ್ರು ಹೇಳಿ ಮತ್ತೆ. ಆ ಹೋಯ್ತಾರು ಹಂಗೆ. ನೀವು ಮಾತಾಡಿ, ನಿಮ್ಮ ಮನೆ ವಿಡಿಯೋ ಮಾಡ್ತಾ ಇರೋದು.
ದೇಶಕ್ಕೆ ಒಳ್ಳೇದಾಗಬೇಕು, ಗ್ರಾಮಕ್ಕೆ ಒಳ್ಳೇದಾಗಬೇಕು, ನಮ್ಮ ಕುಟುಂಬಗಳಿಗೆಲ್ಲ ಒಳ್ಳೇದಾಗಬೇಕು.
ಹ್ಮ್
ನಾವು ಅಷ್ಟೇ ನಾವು ಕೇಳ್ಕೊಳ್ಳೋದು ಭಗವಂತನಲ್ಲಿ, ಏನಿಲ್ಲ ನಮಗೆ.
ಹ್ಮ್ ಅಷ್ಟೇ. ಹಾ.
ಇವರು ಸಹ ನಮ್ಮ ಅತ್ತೆ ಮನೆಯವ್ರಿಗೆ ಅಂದರೆ ನಮಗೆಲ್ಲ ಹತ್ರದ ನೆಂಟರೇ ಆಗಬೇಕು, ಅದಕ್ಕೆ ಮನೆಯವರೆಲ್ಲ ಬಂದಿದ್ದೀವಿ. ನೋಡಿ, ಟೈಲ್ಸಲ್ಲಿ ಆ ಗರ್ಕೆ ಎಲ್ಲ ಚಿಗ್ರಿರೋ ಥರ ಟೈಲ್ಸ್ ಡಿಸೈನ್ ಇದೆ, ಅದೊಂಥರ ಡಿಫ್ರೆಂಟ್ ಆಗಿದೆ ನೋಡಿ.
ಮನೆ ವಿಡಿಯೋ ಮತ್ತೆ ಹೋಮ್ ಟೂರ್ ನಾನು ಹೋಯ್ತಾರ
ಹಾಗೆ ಅಬ್ಸರ್ವ್ ಮಾಡಿ.
ವಿಡಿಯೋ.
ನಾನು ಬೇಕು ಅಂದಿದ್ರೆ ಮಾಮೂಲಿ ದಿನವೇ ಬಂದು ವೀಡಿಯೋ ಮಾಡ್ಕೋಬಹುದಾಗಿತ್ತು. ಪಾಪ ಅವ್ರು ತುಂಬ ಪ್ರೀತಿಯಾಗಿದ್ದಾರೆ, ಇವತ್ತು ಸಹ ಮಾಡ್ಕೋ ಅಂತ ಅಂದರು. ಸೊ ನಾನಂದರೆ ಮಾಮೂಲಿಯಾಗಿ ಈ ಟೈಮ್ಗಳಲ್ಲಿ ಬರೋದೇ ಕಷ್ಟ, ಮಾಮೂಲಿ ಟೈಮಲ್ಲಿ ಬರೋದು ಇನ್ನೂ ಕಷ್ಟ. ಇಲ್ಲಿ ನೋಡಿ, ಅಡುಗೆ ಮನೆ ಕಿಟಕಿ ಬಾಗಿಲಲ್ಲಿ ಕಾಣಿಸ್ತಿರೋದು. ಮೇಲ್ಗಡೆ ಚಿಮ್ನಿ ಮಾಡಿಸೋದಕ್ಕೆ ಸ್ಪೇಸ್ ಬಿಟ್ಟಿದ್ದಾರೆ. ಈ ಕಡೆ ಮನೆಯಲ್ಲೂ ಅಷ್ಟೇ ಸೇಮ್ ಅದೇ ಥರ ಮಾಡಿಸಿದ್ದಾರೆ. ಇದು ಫ್ರಂಟಲ್ಲೊಂದು ಕಿಟಕಿ ಇದೆ. ಇದು ಮೇನ್ ಬಾಗಿಲು. ಈ ಬಾಗಿಲು ಹೇಗಿದೆಯೋ ಸೇಮ್ ಬಾಗಿಲು ಆ ಮನೆಯಲ್ಲೂ ಸಹ ಇದೆ. ಇಲ್ಲಿ ನೋಡಿ, ಇಲ್ಲಿ ಗ್ರಾನೈಟಲ್ಲಿ ಒಂದು ಮೆಟ್ಲು ಮಾಡಿಸ್ಕೊಂಡಿದ್ದಾರೆ. ನಿಮಗೆ ಒಳಗಡೆ ತೋರಿಸ್ತೀನಿ, ಅದಕ್ಕೂ ಮುಂಚೆ ಆ ಕಡೆ ಬಾಗಿಲು ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಇಲ್ಲೆಲ್ಲ ಊಟ ಮಾಡ್ತಿದ್ದಾರೆ. ಆಗಲೂ ಸ್ವಲ್ಪ ಜಾಗ ಮಾಡ್ಕೊಂಡು ಹೋದೆ. ಅಲ್ಲೂ ಒಂದು ಕಿಟಕಿ ಇದೆ, ಇದು ಅಡುಗೆ ಮನೆ. ಅದ್ರ ಮೇಲ್ಗಡೆ ಸಹ ಚಿಮ್ನಿ ಮಾಡಿಸೋದಕ್ಕೆ ಸ್ಪೇಸ್ ಬಿಟ್ಕೊಂಡಿದ್ದಾರೆ. ಅಲ್ಲಿ ಚಿಮ್ನಿ ಬರುತ್ತಲ್ವ, ಸೊ ಅದಕ್ಕೆ ಸ್ಪೇಸ್ ಬಿಟ್ಕೊಂಡಿದ್ದಾರೆ. ಇನ್ನೂ ಚಿಮ್ನಿ ಮಾಡಿಸಿಲ್ಲ, ಅದರಿಂದ ಮುಂದೆ ಮಾಡಿಸ್ಕೊಳ್ಳೋಕ್ಕೆ ಅಂತ ಈಗಲೇ ಪ್ಲ್ಯಾನ್ ಮಾಡಿ ಬಿಟ್ಕೊಂಡಿದ್ದಾರೆ. ಆದರೆ ನಮ್ಮ ಮನೇಲಿ ಪ್ಲ್ಯಾನ್ ಮಾಡಿ ಬಿಡಿಸೇ ಇಲ್ಲ. ನಾನು ನಿಮ್ಗೆ ಯಾವಾಗಲೂ ಹೇಳ್ತಿರ್ತೀನಲ್ವ, ಅರ್ಜೆಂಟ್ ಅರ್ಜೆಂಟಲ್ಲಿ ನಮ್ಮ ಮನೆ ಮಾಡ್ಕೊಂಡಿದ್ದು, ಅರ್ಜೆಂಟ್ ಅರ್ಜೆಂಟಲ್ಲಿ ಮನೆಗೆ ಬಂದಿದ್ದು, ಆದ್ದರಿಂದ ಏನೂ ಮಾಡಿಸ್ಕೊಳಕ್ಕಾಗಲ್ಲ. ಇದು ಇನ್ನೊಂದು ಬಾಗಿಲು. ಈ ಬಾಗಿಲಿಂದ ನಾನು ಎಂಟ್ರಿ ಹೋಗ್ತಿಲ್ಲ, ಆ ಬಾಗಿಲಿಂದನೇ ಅಂದರೆ ಇನ್ನೊಂದು ಬಾಗಿಲಿದೆ ಅಲ್ವಾ, ಅದರಿಂದ ಹೋಗ್ತೀನಿ. ಯಾಕಂತ ಹೇಳಿದ್ರೆ ಇಲ್ಲಿನ ವಾಸ ಇಲ್ಲ, ಅದಕ್ಕೆ ನಾನು ಈ ಬಾಗಿಲು ಮುಖಾಂತರನೇ ಒಳಗಡೆ ಹೋಗಿ ತೋರಿಸ್ತೀನಿ ನಿಮಗೆ. ಕಾರ್ಪೆಟೆಲ್ಲ ಇವತ್ತು ಫಂಕ್ಷನ್ ಅಂತಲೇ ಏನು ತರಿಸಿಲ್ಲ, ಅವ್ರ ಮನೇಲಿ ಮೊದಲೇ ಇದೆ. ಅಂದರೆ ನಮ್ಮ ಮಧ್ಯ ಒಂದು ಸಲ ಬಂದಿದ್ದೆ, ಇಲ್ಲೇ ಪಕ್ಕದ ಮನೆಯಲ್ಲಿ ಎಲ್ಲರಿಗೂ ಹುಷಾರಿರಲಿಲ್ಲ, ಅವ್ರನ್ನ ನೋಡೋದಕ್ಕೆ ಅಂತ ಬಂದಿದ್ದೆ. ಅವಾಗ ಒಂದು ಸಲ ಇವ್ರು ಬನ್ನಿ ಬನ್ನಿ ಅಂತ ಫೋರ್ಸ್ ಮಾಡಿ ಮನೆಗೆ ಕರೆದಿದ್ರು. ಅವಾಗ ಬಂದಿದ್ದಾಗ ನೋಡಿದ್ದೆ. ನನಗೆ ಇವ್ರ ಮನೆಯಲ್ಲಿ ಸೋಫಾ ಸೆಟ್ ತುಂಬಾ ಇಷ್ಟ ಆಯಿತು. ಇಲ್ಲಿ ನೋಡಿ, ಈ ಗೋಡೆಗೆ ಡ್ರಾಯಿಂಗ್ ಮಾಡಿಸಿದ್ದಾರೆ. ಇದೇ ಮಧ್ಯ ಬಾಗಿಲು, ಅದು ಇನ್ನೊಂದು ಮನೆಗೆ ಹೋಗೋದಕ್ಕೆ. ಆ ಮನೆಗೆ ಹೋಗ್ತಾ ನಿಮಗೆ ತೋರಿಸ್ತೀನಿ. ಇದು ಮನೆ ಮುಂದೆ ಇರುವಂಥ ಕಿಟಕಿ.
ನೋಡಿ, ಇವರು POP ಮಾಡಿಸಿಲ್ಲ. POP ಮಾಡಿಸಿಲ್ಲ ಅಂದರೂ ತುಂಬ ಚೆನ್ನಾಗಿದೆ. ಅದೇ ಒಂಥರ ಡಿಫ್ರೆಂಟ್ ಆಗಿದೆ. ಅದು ನನಗೆ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಇಲ್ಲಿ ನೋಡಿ, ಸೋಫಾ ಸೆಟ್ಟು ಟಿಪಾಯಿ ಅದ್ರ ಸೆಟ್ಟಲ್ಲೇ ಬಂದಿದೆ. ಅದ್ರದ್ದು ನಾನು ಇದನ್ನು ಮೊದಲೇ ಅಬ್ಸರ್ವ್ ಮಾಡಿದ್ದೆ, ಅದಕ್ಕೆ ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಬಾದಾಮಿ ಬರುತ್ತಲ್ವ ನೋಡಿ, ಬಾದಾಮಿ ಮೇಲ್ಗಡೆ ಸಿಪ್ಪೆಗಳು ಬರುತ್ತಲ್ಲ, ಅದನ್ನು ಬಣ್ಣಗಳು ಹಾಕಿದ್ದಾರೆ. ತುಂಬಾ ಇಷ್ಟ ಆಯ್ತು ನಂಗೆ ಸೋಫಾ ಸೆಟ್ಟು. 32,000 ಏನೋ ಹೇಳ್ತಿದ್ರು ಆರ್ಡರ್ ಕೊಟ್ಟು ಮಾಡಿಸ್ಕೊಂಡಿದ್ದಂತ. ಈ ಕಡೆ ಬಂದರೆ ಡೈನಿಂಗ್ ಹಾಲ್ ಇದೆ. ಡೈನಿಂಗ್ ಟೇಬಲ್ ಇವಾಗ ಮಾಡಿಸ್ಕೋತಾ ಇದ್ದಾರೆ. ಸೊ ರೆಡಿ ಮಾಡಿಸ್ತಾ ಇದ್ದಾರೆ. ಇದ್ರದ್ದು ಮೇಲ್ಗಡೆ ಟೇಬಲ್ಲು ಅಲ್ಲಿ ಪಕ್ಕದ ರೂಮಲ್ಲಿದೆ, ಗ್ಲಾಸ್ದದು. ನಾನು ನಿಮಗೆ ತೋರಿಸ್ತೀನಿ ಹೋದಾಗ. ಇಲ್ಲೊಂದು ಕಿಟಕಿ ಇದೆ. ಇದು ಅಡುಗೆ ಮನೆ, ಓಪನ್ ಕಿಚನ್ ಮಾಡಿಸ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಇವರೆಲ್ಲ ಡ್ರಾಯರ್ಸ್ ಎಲ್ಲ ಏನೂ ಮಾಡಿಸಿಲ್ಲ, ಆದರೂ ಎಷ್ಟು ಚೆನ್ನಾಗಿದೆ ನೋಡಿ. ಅಂದರೆ ಆದಾಗ ಮಾಡಿಸ್ಕೊತಾರೆ, ಸದ್ಯಕ್ಕೆ ಇವಾಗ ಮಾಡಿಸಿಲ್ಲ. ನಾನು ನಿಮ್ಗೆ ಯಾವಾಗಲೂ ಸ್ಯಾಮ್ಸಂಗ್ ಫ್ರಿಜ್ ಅಥವಾ ವಾಷಿಂಗ್ ಮಿಷಿನ್ ತೊಗೊಳ್ಳಿ ಅಂತ ಹೇಳ್ತಿರ್ತೀನಲ್ವ. ನೋಡಿ, ಕಲರ್ ಎಷ್ಟು ಚೆನ್ನಾಗಿದೆ, ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ನಾನು ಒಳಗಡೆ ಎಲ್ಲ ತೆಗೆದು ನೋಡಿದೆ, ನಿಮಗೆ ತೋರಿಸ್ತಿಲ್ಲ ಅಷ್ಟೇ. ಇಲ್ಲಿ ಮೇಲ್ಗಡೆ ಒಂದು ಸರ್ಜಾ ಹಾಕ್ಸ್ಕೊಂಡಿದ್ದಾರೆ, ಅಂದರೆ ಎರಡು ಕಡೆ ಎಲ್ ಶೇಪಲ್ಲಿ ಹಾಕ್ಸ್ಕೊಂಡಿದ್ದಾರೆ. ಬೇಕಾದಾಗ ಕಬೋರ್ಡ್ಸ್ ಎಲ್ಲ ಮಾಡಿಸ್ಕೊಬಹುದು. ಇದು ಟೈಲ್ಸ್ ಅಥವಾ ಗ್ರಾನೈಟ್ ಅಂತ ನನಗೆ ಕನ್ಫ್ಯೂಸ್ ಆಗ್ತಿದೆ, ಅದೇ ಮೆಟ್ರಿಫೈಡ್ ಅಂತ ಅನಿಸುತ್ತೆ. ನೋಡಿ, ಅಡುಗೆ ಸಾರಿ ದೇವ್ರ ಮನೆ ಕೂಡ ತುಂಬ ಚೆನ್ನಾಗಿದೆ. ಸಿಂಪಲಾಗಿ ಒಂಥರ ಚೆನ್ನಾಗಿದೆ. ತುಂಬ ಎತ್ತರನೂ ಇಲ್ಲ, ತುಂಬ ಹೈಟ್ ಕಡಿಮೆನೂ ಇಲ್ಲ, ಮೀಡಿಯಮ್ ಆಗಿದೆ, ಚೆನ್ನಾಗಿದೆ. ನಾನು ಯಾಕೆ ಯಾವಾಗಲೂ ಮನೆಗಳನ್ನ ತೋರಿಸ್ತಿರ್ತೀನಿ ಅಂದರೆ, ಎಲ್ಲರಿಗೂ ಮನೆ ಮಾಡ್ಬೇಕನ್ನೋದು ಕನಸು ಆಗೇ ಆಗಿರುತ್ತೆ. ಸೊ ಒಬ್ರಿಗಿಂತ ಒಬ್ಬರು ಮನೆ ಡಿಫ್ರೆಂಟಾಗಿರುತ್ತೆ. ಆದ್ದರಿಂದ ನಿಮಗೆ ನೋಡಿದಾಗ ಏನಾದರೂ ಬೇರೆ ಥರ ಐಡಿಯಾ ಬರಬಹುದು ಅಂತ ತೋರಿಸ್ತೀನಿ ಅಷ್ಟೇ. ಇದೊಂದು ರೂಮು. ಇಲ್ಲಿಂದ ಬಂದರೆ ಈ ಕಡೆ ಒಂದು ರೂಮ್ ಇದೆ. ಆ ರೂಮ್ ಸ್ವಲ್ಪ ದೊಡ್ಡದಾಗಿತ್ತು, ಈ ರೂಮ್ ಸ್ವಲ್ಪ ಚಿಕ್ಕದಾಗಿದೆ. ಆ ರೂಮಿಂದ ಈ ಕಡೆ ಬಂದರೆ ಇಲ್ಲಿ ಹೊರಗಡೆ ಹೋಗೋದಕ್ಕೆ ಸ್ಪೇಸ್ ಇದೆ. ಅದಕ್ಕೂ ಮುಂಚೆ ನಿಮಗೆ ಬಚ್ಚಲು ಮನೆ ತೋರಿಸ್ತೀನಿ. ಬಚ್ಚಲು ಮನೆ ಕೂಡ ತುಂಬ ದೊಡ್ಡದಾಗಿದೆ. ಟೈಲ್ಸ್ ಎಲ್ಲ ನೋಡಿ ಹೇಗೆ ಹಾಕ್ಸಿದ್ದಾರೆ ಅಂತ. ಪಾಪ ಮನೇಲಿ ವಾಸ ಇರೋದ್ರಿಂದ ಇಲ್ಲೆಲ್ಲ ಬಟ್ಟೆ ಹಾಕಿದ್ದಾರೆ. ಮೇಲೊಂದು ಸರ್ಜಾ ಇದೆ. ಇಲ್ಲಿ ನಿಮಗೆ ನೋಡಿ ಕರಡಿ ಎಷ್ಟು ಚೆನ್ನಾಗಿ ಮಾಡಿಸ್ಕೊಂಡಿದ್ದಾರೆ ಅಂತ. ಕರಡಿ ಚೆನ್ನಾಗಿದೆ, ಒಂಥರ ಯುನಿಕ್ ಆಗಿದೆ. ಇಲ್ಲಿ ವಾಷಿಂಗ್ ಮಿಷಿನ್ ನಿಮಗೆ ಇದು ನೋಡಿ, ಇದು 20 ವರ್ಷ ವ್ಯಾರಂಟಿ ಇದೆ. ನನ್ನ ಫ್ರಿಜ್ ಮತ್ತು ವಾಷಿಂಗ್ ಮಿಷಿನ್ನು ಎಷ್ಟು ವರ್ಷ, 10 ವರ್ಷ ಇದೆ. ಇದು 20 ವರ್ಷ ಇದೆ. ಇದು ಸ್ಯಾಮ್ಸಂಗು. ಇದು ಕಲರ್ ಕೂಡ ಚೆನ್ನಾಗಿದೆ. ಫ್ರಿಜ್ 38 ಏನೋ ಆಯಿತು, ವಾಷಿಂಗ್ ಮಿಷಿನ್ 40 ಚಿಲ್ಲರೆ ಏನೋ ಆಯಿತು ಅಂತ ಹೇಳ್ದ ಅವ್ರ ಮಗ, ನಾನು ಮರ್ತುಬಿಟ್ಟೆ. ಇಲ್ಲಿ ನೋಡಿ, ಇಲ್ಲಿ ವರಾಂಡ ಇದೆ, ಹೊರಗಡೆ ಹೋಗೋಕ್ಕೆ ಸ್ಪೇಸ್ ಇದೆ. ಇಲ್ಲಿ ಹೊರಗಡೆ ಹೋದರೆ ಫುಲ್ಲು ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಅಂದರೆ ಪಾಪ ಕೋತಿಗಳೆಲ್ಲ ಬಂದು ಹಿಂಗೆ ಗಲೀಜು ಮಾಡಿದೆ, ಎಲೆಲ್ಲ ಉದುರಿಸಿದೆ ಅಂತ ಹೇಳಿದ್ರು, ಕ್ಲೀನ್ ಮಾಡಿದೆ ಅಂತ. ಏನೂ ಮಾಡೋಕ್ಕಾಗಲ್ಲ. ಇಲ್ಲೊಂದು ಗೇಟ್ ಇಡ್ಸ್ಕೊಂಡಿದ್ದಾರೆ. ಮತ್ತೊಂದು ವಿಚಾರ ಹೇಳಬೇಕಂದ್ರೆ, ಈ ಸೈಟು, ಈ ಮನೆ ಮಾಡಿರುವಂಥ ಸೈಟು ನಮ್ಮದೇ. ನಮ್ಮದೇ ಅಂತ ಹೇಳಿದ್ರೆ ನಮ್ಮ ಅತ್ತೆ ಮಾವಂದು. ನಾನು ನಿಮ್ಗೆ ಮೊದಲೇ ಹೇಳಿದ್ದೆ, ನಮ್ಮ 4 ಜನಕ್ಕೂ ನಮ್ಮ ಅತ್ತೆ ಮಾವ ಒಂದೊಂದು ಸೈಟ್ ಕೊಟ್ಟಿದ್ರಂತ. ಈ ಸೈಟನ್ನು ನಮ್ಮ ಎರಡನೇ ಭಾವಂಗೆ ಕೊಟ್ಟಿದ್ರು, ಅಂದರೆ ನಮ್ಮ ಅತ್ತೆ ಮಾವನ ಎರಡನೇ ಮಗಂಗೆ ಕೊಟ್ಟಿದ್ರು. ಅವ್ರು ಮೈಸೂರಿನಲ್ಲಿದ್ದಾರೆ ಅಂತ ಹೇಳ್ದೆ ಅಲ್ವಾ. ಸೊ ಅವ್ರ ಮಗನ ಫೀಸ್ ಕಟ್ಟೋ ಸಲುವಾಗಿ ಅವ್ರಿಗೆ ಕಷ್ಟ ಇತ್ತು ಅಂತೇಳಿ ಆ ಟೈಮಲ್ಲಿ ಈ ಸೈಟ್ನ ಕೊಟ್ಟಿದ್ದರು. ಸೊ ಇವ್ರು ತೊಗೊಂಡಿದ್ದಾರೆ.
ಇಲ್ಲಿ ನೋಡಿ, ಇಲ್ಲೂ ಸೇಮ್ ಸೇಮ್ ಅಲ್ಲಿ ಹೇಗೆ ಅಡುಗೆ ಮನೆ ಇತ್ತು, ಇಲ್ಲೂ ಸಹ ಅದೇ ರೀತಿ ಓಪನ್ ಕಿಚನ್ ಇದೆ. ಅಂದರೆ ಇಲ್ಲಿ ವಾಸ ಇಲ್ಲ, ಇವತ್ತು ಫಂಕ್ಷನ್ ಇರೋದ್ರಿಂದ ಅಲ್ಲೆಲ್ಲ ಮಿಕ್ಸಿನಲ್ಲಿ ರುಬ್ಕೊಂಡಿದ್ದಾರೆ ಅಷ್ಟೇ. ಇಲ್ಲೂ ಸಹ ಚಿಮಣಿಗೆ ಸ್ಪೇಸ್ ಬಿಟ್ಕೊಂಡಿದ್ದಾರೆ ನೋಡಿ ಮೇಲ್ಗಡೆ. ಅಡುಗೆ ಮನೆ ಯೂಸ್ ಮಾಡುವಾಗ ಅದನ್ನು ಹಾಕಿಸ್ಕೊತಾರೆ. ನಾನು ನಿಮ್ಗೆ ಹೇಳಿದೆ ಅಲ್ವಾ, ಊಟ ಟೇಬಲ್ಗೆಲ್ಲ ರೆಡಿ ಮಾಡಿ ಗ್ಲಾಸ್ದು ಇಟ್ಟಿದ್ದಾರೆ ಅಂತ. ಇಲ್ಲಿ ನೋಡಿ, ಇಲ್ಲೇ ಇಟ್ಟಿದ್ದಾರೆ. ಅದನ್ನೆಲ್ಲ ಫಿಕ್ಸ್ ಮಾಡಬೇಕಷ್ಟೇ ಊಟ ಟೇಬಲ್ಗೆ. ಇಲ್ಲೂ ಸಹ ಸರ್ಜಗಳೆಲ್ಲ ರೆಡಿಯಾಗಿದೆ. ಇವಾಗ ನೀವು ಪಕ್ಕದಲ್ಲಿ ಏನು ನೋಡ್ಕೊಂಡು ಬಂದರೋ ಅದೇ ರೀತಿ ಸೇಮ್ ಡಿಸೈನ್ ಇಲ್ಲೂ ಕೂಡ ಇರೋದು ನೋಡಿ. ಮನೆ ಮೇಲ್ಗಡೆ POP ಸಹ, ಅಂದರೆ POP ಮಾಡಿಸಿಲ್ಲ, ಮೇಲ್ಗಡೆ ಡಿಸೈನ್ ಕೂಡ ಹಾಗೆ ಇದೆ. ಬಾಗಿಲು ಸೇಮ್ ಟು ಸೇಮ್ ಇದೆ. ದೇವ್ರ ಮನೆ ಕೂಡ ಸೇಮ್ ಟು ಸೇಮ್ ಇದೆ. ಆದರೆ ಇಲ್ಲಿ ಚಿಕ್ಕ ಫೋಟೋ ಇಟ್ಕೊಂಡಿದ್ದಾರೆ ಸದ್ಯಕ್ಕೆ. ಆಮೇಲೆ ಈ ಮನೆಗೆ ಬಂದಮೇಲೆ ಬೇಕಾದರೆ ದೊಡ್ಡದಾಗಿ ಇಟ್ಕೊತಾರೆ. ಅಂದರೆ ಇಬ್ಬರು ಗಂಡು ಮಕ್ಳದ್ದು ಮದುವೆ ಆದಮೇಲೆ ಮಧ್ಯ ಓಪನ್ ಇದೆ ಅಲ್ವಾ, ಅದನ್ನು ಕ್ಲೋಸ್ ಮಾಡಿಸ್ಬೇಕಾದ್ರೆ ಇಡ್ತಾರೆ.
ಎಲ್ಲೆಲ್ಲ ನಾವೇ, ಎಲ್ಲೆಲ್ಲ ನಾವೇ, ಎಲ್ಲೆಲ್ಲ ನಾವೇ, ಎಲ್ಲೆಲ್ಲ ನಾವೇ. ಓ, ಇಲ್ಲಿ ಇಲ್ಲ ಅಟ್ಟ ಮಾಡಿಸ್ಕೊಂಡವ್ರೆ, ಆ ರೂಮಲ್ಲಿ ಇಲ್ಲೇ ಅಟ್ಟ.
ನಾನು ಆ ಕಡೆ ಮನೆಯಲ್ಲಿ ರೂಮ್ನಲ್ಲಿ ಅಟ್ಟಗಳೇ ನೋಡಲಿಲ್ಲ ಎಲ್ಲಿದೆ ಅಂತ. ಇಲ್ಲಿ ನೋಡಿ, ಈ ರೂಮ್ನಲ್ಲಿ ಅಟ್ಟ ಮಾಡಿಸ್ಕೊಂಡಿದ್ದಾರೆ. ಇದು ಸರ್ಜಾ ಥರ ಕಾಣಿಸ್ತಿದೆ, ಬಟ್ ಇಲ್ಲೂ ಕೂಡ ಅಟ್ಟ ಇದೆ. ಅಟ್ಟ ದೊಡ್ಡದಾಗಿದೆ. ಈ ಕಡೆ ಸೈಡ್, ಮುಂದೆ ಸೈಡ್ ಎರಡು ಕಡೆನೂ ಅಟ್ಟ ಮಾಡಿಸ್ಕೊಂಡಿದ್ದಾರೆ. ಅಂದರೆ ಆ ರೂಮಲ್ಲೂ ಅಟ್ಟ ಇರಬಹುದೇನೋ, ನಾನು ಸರಿಯಾಗಿ ಅಬ್ಸರ್ವ್ ಮಾಡಲಿಲ್ಲ.
ಯಾಕೆ ಇಲ್ಲಿ ಊಟ ಮಾಡ್ತಾ ಇದ್ದೀರಾ, ಹೊರಗಡೆ ಯಾಕೆ ಮಾಡ್ತಾ ಇಲ್ಲ? ಹಾ, ರಶ್ಶು ಅಂತನಾ? ಅಲ್ಲ, ಒಪ್ಕಿಪ್ಪತ್ತ ಹೆಂಗೆ ಅಂತ.
ಇಲ್ಲೂ ಸಹ ಒಂದು ರೂಮ್ ಇದೆ. ಅಲ್ಲಿ ಹೇಗೆ ಅಳತೆ ಇತ್ತೋ ಇಲ್ಲೂ ಸಹ ಸೇಮ್ ಅಳತೆ, ಸೇಮ್ ಟು ಸೇಮ್ ಹಾಗೆ ಇರೋದು. ಇಲ್ಲಿ ನೋಡಿ, ಇಲ್ಲೂ ಓಪನ್ ಒಂದು ಡೋರ್ ಇದೆ. ಇದು ಬಚ್ಚಲು ಮನೆ. ಇಲ್ಲಿ ಏನು ಇನ್ನೂ ರೆಡಿ ಮಾಡಿಲ್ಲ, ಯಾಕಂದರೆ ಇನ್ನೂ ಏನು ಯೂಸ್ ಮಾಡ್ತಿಲ್ಲ ಅಲ್ವಾ, ಸೊ ಏನೂ ರೆಡಿ ಮಾಡಿಲ್ಲ. ಇಲ್ಲೂ ಸಹ ಮೇಲೆ ಒಂದು ಅಟ್ಟ ಇದೆ. ಇಲ್ಲೂ ಒಂದು ಅಟ್ಟ ಇದೆ ಅಂದಮೇಲೆ ಅಲ್ಲೂ ಇರಬಹುದು ಅನಿಸುತ್ತೆ ರೂಮ್ನಲ್ಲಿ. ರೂಮ್ ಒಂದು ನಿಮಗೆ ತೋರಿಸ್ಲಿಲ್ಲ, ರೂಮ್ನಲ್ಲಿ ಅಟ್ಟ ಇರೋದು ಇಲ್ಲೂ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾವುದಾದ್ರೂ ಒಂದು ಕ್ಯಾಟಗರಿ ವಿಡಿಯೋ ಮಾಡಿದ್ರೆ ಯೂಟ್ಯೂಬ್ ಚಾನಲ್ ಇಂಪ್ರೂವ್ ಆಗುತ್ತೆ. ಆದರೆ ನಾನೆಲ್ಲ ಮಿಕ್ಸ್ ಕಂಟೆಂಟ್ ಆಗ್ತಿರೋದ್ರಿಂದ ಸ್ವಲ್ಪ ಇಂಪ್ರೂವ್ ಆಗ್ತಿಲ್ಲ ಅಂತಲೇ ನನಗೂ ಅನ್ನಿಸ್ತಿದೆ. ಪ್ರೀತಿಯಿಂದ ನೋಡುವಂತಹ ನೀವು ಸ್ವಲ್ಪ ಜನಕ್ಕೋಸ್ಕರನೇ ನಾನು ವಿಡಿಯೋ ಮಾಡ್ತಾಯಿದ್ದೀನಿ.
ಏನಿನ್ ಹೆಸರು? ಶೋಭಿತಾ. ಯಾವೂರು? ಯಾವೂರು?
ಆ ಮಗು ನಾನು ವೀಡಿಯೋ ಮಾಡ್ತಾಯಿದ್ರೆ ಅದು ನನ್ನನ್ನೇ ನೋಡ್ತಾ ಇತ್ತು. ಅದಕ್ಕೆ ಅವಳ ಜೊತೆ ಒಂದು ವೀಡಿಯೋ ಮಾಡಿಕೊಂಡೆ. ನನಗೆ ಮೊದಲೇ ಮಕ್ಕಳಂದರೆ ತುಂಬ ಇಷ್ಟ. ಬನ್ನಿ ಇವಾಗ ಮೇಲ್ಗಡೆ ತೋರಿಸ್ತೀನಿ ಟೆರಸ್ಸು. ಟೆರಸ್ ಮೇಲೇನು ಎರಡು ರೂಮ್ ಇಲ್ಲ, ಅಂದರೆ ರೂಮ್ ಮಾಡಿಸ್ಕೊಂಡಿಲ್ಲ. ಈ ಕಡೆ ಒಂದು ಟ್ಯಾಂಕ್ ಹಾಕ್ಸ್ಕೊಂಡಿದ್ದಾರೆ, ಆ ಮನೆಗೆ ಆ ಕಡೆ ಒಂದು ಟ್ಯಾಂಕ್ ಹಾಕ್ಸ್ಕೊಂಡಿದ್ದಾರೆ. ಅಂದರೆ ಇನ್ನೂ ಟ್ಯಾಂಕ್ ಇಟ್ಟಿಲ್ಲ, ನಾನು ಮೊದಲೇ ಹೇಳಿದ್ನಲ್ಲ ಒಂದು ಮನೆ ಮಾತ್ರ ಯೂಸ್ ಮಾಡ್ತಾ ಇರೋದು. ಸೊ ಒಂದು ಟ್ಯಾಂಕ್ ಮಾತ್ರ ಹಾಕ್ಸ್ಕೊಂಡಿದ್ದಾರೆ. ಈ ಮನೆಗೆ ಮತ್ತೊಂದು ಸೈಡು ಮೆಟ್ಲು ಮಾಡಿಸ್ಕೊಂಡಿದ್ದಾರೆ. ಆ ಮೆಟ್ಲು ತೋರಿಸ್ತೀನಿ ಬನ್ನಿ. ಇದು ತುಂಬ ಡಿಸೈನಾಗಿ ಚೆನ್ನಾಗಿ ಮಾಡಿಸ್ಕೊಂಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನೀವು ಮೇಲ್ ಬಂದಿದ್ದು ನೋಡಿದ್ರಿ ಅಲ್ವಾ, ಚೆನ್ನಾಗಿ ಕಾಣಿಸ್ತಿದೆ.
ಮನೆ ದೊಡ್ಡದಾಗಿರೋದ್ರಿಂದ ತಾರಸಿ ಕೂಡ ತುಂಬ ದೊಡ್ಡದಾಗಿ ಕಾಣಿಸ್ತಿದೆ. ಇವ್ರಿಗೆ ಬೇಕು ಅಂದರೆ ಯಾವಾಗ ಬೇಕಾ ಅಂದರೆ ಯಾವಾಗ ಆಗುತ್ತೆ ಆವಾಗ ಬೇಕಾದ್ರೆ ಮೇಲೊಂದು ಮನೆ ಮಾಡ್ಕೋಬಹುದು. ಈ ವಿಡಿಯೋ ಹಾಕೋದಕ್ಕೂ ಮುಂಚೆ ನಾನು ಮೊದಲೇ ಹೇಳಿದಾಗೆ ನಮ್ಮ ಅತ್ತೆ ಮನೆಯಲ್ಲಿ ಪ್ರೆಗ್ನೆಂಟ್ ಕಳಿಸಿದ್ರು. ಆ ವಿಡಿಯೋ ಹಾಕಬೇಕಿತ್ತು, ಆದರೆ ನಾನು ಇದನ್ನೇ ಮೊದಲು ಎಡಿಟ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಆ ವಿಡಿಯೋ ಹಾಕ್ತೀನಿ. ದುಡ್ಡಿರೋರು ಹೇಗೆ ಬೇಕು ಹಾಗೆ ಮನೆ ಮಾಡ್ಕೋಬಹುದು, ಆದರೆ ನಮ್ಮಂಥ ಮಧ್ಯಮ ವರ್ಗದ ಜನಕ್ಕೆ ಈ ರೀತಿ ಅವಳಿ ಮನೆ ಮಾಡಿಕೊಂಡ್ರೆ ಒಂಥರ ಅನುಕೂಲ ಆಗುತ್ತೆ ಇಬ್ಬರು ಗಂಡು ಮಕ್ಕಳಿದ್ರೆ ಅಂತ ನಾನು ಈ ವಿಡಿಯೋ ಮಾಡಿದಷ್ಟೆ. ನಾನು ಪ್ರೀತಿಯಿಂದ ಯಾರ ಮನೆ ಕರೆದ್ರೂ ಹೋಗ್ತೀನಿ. ಆದರೆ ರೀಸೆಂಟಾಗಿ ಇವ್ರ ಮನೆ ಗೃಹ ಪ್ರವೇಶ ಆಯಿತು. ಆದರೆ ನಾನು ಇವ್ರ ಮನೆಗೆ ಹೋಗೋದಕ್ಕಾಗಲಿಲ್ಲ. ಅದಕ್ಕೆ ಇವರು ನೀನು ಎಲ್ಲ ಫಂಕ್ಷನ್ಗೂ ಬರ್ತೀಯಾ, ನಮ್ಮನೆ ಗೃಹ ಪ್ರವೇಶಕ್ಕೆ ಬರಲಿಲ್ಲ, ನೀನು ಇರೋರನ್ನ ನೋಡ್ತೀಯಾ ಅಂತ ಎಲ್ಲ ಬೇಜಾರು ಮಾಡ್ಕೊತಿದ್ರು. ಖಂಡಿತ ಹಾಗೇನಿಲ್ಲ, ನನ್ನ ಹಸ್ಬೆಂಡ್ ಹೋಗ್ತಿದ್ದಾರಲ್ವ ಅಂತ ಅಂದ್ಕೊಂಡು ನಾನು ಹೋಗಲಿಲ್ಲ. ಅದಕ್ಕೆ ನಾನು ಅವ್ರಿಗೆ ಹೇಳಿದ್ದೀನಿ, ನಿಮ್ಮ ಮಗನ ಮದುವೆಗೆ ನಾನು ನೈಟು ಬೆಳಗ್ಗೆ ಎಲ್ಲ ಬರ್ತೀನಂತ.